Hello everyone, welcome to our YouTube channel. ನಮ್ಮ ಕಾಲೇಜಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಕೊಟ್ಟಿದ್ರು. ಅದು ಮುಗಿಸೋಷ್ಟರಲ್ಲಿ ಸಂಜೆ ಆಗಿ ಹೋಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಅಸೈನ್ಮೆಂಟ್ ಎಲ್ಲ ಮುಗ್ದಿತ್ತು. ನಂತರ ಹಾಗೆ ಹೂ ಹರಿಯೋಣ ಅಂತ ಹೋದೆ. ನೆಕ್ಸ್ಟ್ ಡೇಗೆ ಪೂಜೆಗೆ ಬೇಕಂತ ಮೊಗ್ಗು ಹರಿತಾ ಇದ್ದೀನಿ. ತುಂಬ ದಾಸವಾಳ ಮೊಗ್ಗು ಬಿಟ್ಟಿದ್ವು, ಎಲ್ಲ ಹರ್ಕೊಂಡು ವಾಪಸ್ ಬಂದೆ. ಅಲ್ಲಿ ನಮ್ಮ ಅತ್ತೆ ಮಕ್ಕಳು ಏನೋ ಆಟ ಆಡ್ತಾಯಿದ್ರು ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಬೇಡಿಕೆ ಬಂತು, ಏನು ಅಂತ ನೀವೇ ಕೇಳಿ.
ಅಕ್ಕ, ಪಾನಿಪುರಿ ಮಾಡ್ತೀಯಾ?
ಪಾನಿಪುರಿ ಕೇಳ್ದ ಅಂತ ಪಾನಿಪುರಿ ಮಾಡೋಕ್ಕೆ ಬಂದೆ.
ಹ್ಮ್.
ಮೊದಲು ಎರಡು ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಪೀಸ್ ಪೀಸ್ ಮಾಡಿಕೊಂಡು, ಪೀಸ್ ಪೀಸ್ ಅಂದರೆ ತುಂಬ ಸಣ್ಣ ಅಲ್ಲ, ಬೇಯೋಷ್ಟು ಪೀಸ್ ಮಾಡಿಕೊಂಡು ಬಟಾಣಿ ನೆನೆಸಿಟ್ಟಿದ್ದೆ. ಬಟಾಣಿ ಮತ್ತು ಆಲೂಗಡ್ಡೆ ಎರಡು ಹಾಕಿ ನೀರು ಉಪ್ಪು ಹಾಕಿ ವಿಸಲ್ ಹಾಕಿ ಕೂಗ್ಸಿದ್ದೀನಿ. ಇಲ್ಲಿ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮನೇಲಿ ಪಾನಿಪುರಿ ಮಸಾಲ ಇತ್ತು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಬೆಂದಿರೋ ಆಲೂಗಡ್ಡೆ ಸಿಪ್ಪೆನ ತೆಗಿತಾ ಇದ್ದೀನಿ. ಹಾಗೆ ಈ ಕಡೆ ಪೂರಿನ ಕರಿತಾ ಇದ್ದೀನಿ. ಇಲ್ಲಿ ಬೇಯಿಸಿದ ಆಲೂಗಡ್ಡೆ ಮತ್ತು ಬೇಯಿಸಿದ ಬಟಾಣಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಹಾಕ್ತಾ ಇದ್ದೀನಿ. ಜೊತೆಗೆ ಖಾರ ಪುಡಿ ಮತ್ತು ಪಾನಿಪುರಿ ಮಿಕ್ಸ್ ಮಸಾಲ ಇತ್ತಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಲೆಮನ್ ಹಾಕ್ತಾ ಇದ್ದೀನಿ ಅದಕ್ಕೆ.
ಪಾನಿಪುರಿ ತಿಂದು ಹೊರಗೆ ಬರೋಷ್ಟೊತ್ತಿಗೆ ಇವರು ಆಟ ಆಡ್ತಾಯಿದ್ರು. ಮತ್ತು ನೋಡಿದ್ರೆ ಮತ್ತೆ ಮಳೆ ಜೋರು ಸ್ಟಾರ್ಟ್ ಆಯಿತು. ಅದಕ್ಕೆ ಒಳಗೆ ಬಂದವರು. ಒಳಗೆ ಬಂದು ಅವ್ರ ಅತ್ತೆ ಜೊತೆ ಇನ್ನೂ ಜೋರಾಗಿ ಆಟ ಆಡ್ತಾಯಿದ್ರು. ಅದೇನು ಆಟ ಅಂತ ನೀವೇ ಕಮೆಂಟ್ ಮಾಡಿ. ಕೌಡೆನಾ, ಲೂಡೋನೋ, ನೀವೇ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ vlog. Thank you for watching. Subscribe for more videos.